ಒಂದು ಶಾಲೆ ಸುಂದರವಾಗಿರೋದಕ್ಕೆ ಆ ಊರಿನ ಜನ ಹಾಗೆ ಆ ಊರಿನ ಸ್ಕೂಲಿನ ಶಿಕ್ಷಕರು ತುಂಬ ಮುಖ್ಯವಾಗ್ತಾರೆ. ನಮ್ಮೂರ ಶಾಲೆ ಎಲ್ಲರೂ ಮನಸ್ಸಲ್ಲಿ ಉಳಿಯೋಕ್ಕೆ ಕಾರಣ ಏನಂದರೆ ಇಲ್ಲಿರೋ ಶಿಕ್ಷಕರು ಹಾಗೆ ನಮ್ಮೂರಿನ ಜನ ಕೂಡ ಹೌದು. ಸ್ಕೂಲಿಗೆ ಹೋಗಬೇಕಾದ್ರೆ ಈ ಫಸ್ಟ್ ಮೆಟ್ಲಿಗೆ ನಮಸ್ತೆ ಮಾಡಿಕೊಂಡು ಹೋಗೋದ್ರಿಂದ ಏನೋ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ನಮಗೆ. ಬೆಳಿಗ್ಗೆ ಮುಂಚೆ ಪ್ರೇಯರ್ ಮಾಡ್ತಿದ್ದ ಜಾಗ ಇದು. ಈ ಕಡೆ ಹುಡುಗರು ನಿಂತ್ಕೊತಾ ಇದ್ವಿ, ಈ ಕಡೆ ಹುಡುಗಿರು ನಿಂತ್ಕೊತಾ ಇದ್ರು. ಅಲ್ಲಿ ಎದುರುಗಡೆ ನಮ್ಮ ಮಾಸ್ಟರ್ಗಳು ನಿಂತ್ಕೊತಾ ಇದ್ರು. ಎಷ್ಟು ನೆನಪುಗಳಿಗೆ ನಾವು ಮಾರು ಹೋಗಿದ್ದೀವಿ ಅಂದರೆ ಮರೆಯೋಕೆ ಆಗಲ್ಲ. ಇಲ್ಲಿ ಬಂದಾಗ ನಮ್ಮ ಹಳೆಯ ದಿನಗಳೆಲ್ಲ ನೆನಪಾಗ್ತಾ ಇರುತ್ತೆ. ಇದೊಂದು ರೂಮು ಯಾವಾಗಲೂ ಎಲ್ಲರ ಮನಸ್ಸಲ್ಲೂ ಸ್ಪೆಷಲಾಗಿ ಉಳಿಯುತ್ತೆ. ಯಾಕಂದರೆ ನಮ್ಮ ತಿಲಕ್ ಮಾಸ್ಟ್ರು ಇದ್ದ ರೂಮು. ಯಾಕಂದರೆ ನಾವೆಲ್ಲ ಹೋಮ್ವರ್ಕ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ವಿ. ಆದ್ದರಿಂದ ಯಾವಾಗಲೂ ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಈ ರೂಮ್ ಒಳಗಡೆ ಕೂರಿಸ್ತಾ ಇದ್ರು ನಮ್ಮನ್ನು. ಅವ್ರ ಪನಿಷ್ಮೆಂಟೇ ಒಂಥರ ಡಿಫ್ರೆಂಟ್ ಆಗಿತ್ತು. ಈ ಶಾಲೆಯ ವಿಶೇಷತೆ ಏನಪ್ಪ ಅಂದರೆ, ಮೂಡಿಗೆರೆಯ ಹಲವಾರು ಊರಿನ ಗ್ರಾಮಸ್ಥರು ಶ್ರೀ ಲಕ್ಷ್ಮಣರಾವ್ ಗುರ್ಜರ್ ಸ್ಕೂಲಲ್ಲಿ ಓದಲಿ ಅಂತ ಮಕ್ಕಳನ್ನ ಕರ್ಕೊಬಂದ್ಬಿಟ್ಟು ಇಲ್ಲಿ ಬಿಡ್ತಾಯಿದ್ರು. ಯಾಕಂದರೆ ಇಲ್ಲಿ ಸಿಗೋ ಶಿಕ್ಷಣ ಹಾಗೆ ಶಿಸ್ತು ಬೇರೆಲ್ಲೂ ಸಿಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಇದೇ ನಮ್ಮ ಸೈನ್ಸ್ ಲ್ಯಾಬ್. ಸುಭಾಷಿತ ಎಷ್ಟು ಚೆನ್ನಾಗಿದೆ. ನೀವು ರೆಕ್ಕೆಗಳೊಂದಿಗೆ ಹುಟ್ಟಿದ್ದೀರಿ, ಜೀವನವಿಡೀ ಏಕೆ ತೆವಳಲು ಬಯಸುತ್ತೀರಿ?
ನಾವು ಯಾಕೆ ಈ ಸ್ಕೂಲ್ನ ಇಷ್ಟೊಂದು ಇಷ್ಟಪಡ್ತೀವಿ ಅಂದರೆ ಇಲ್ಲಿರೋ ಸುತ್ತಮುತ್ತ ತುಂಬಿರೋ ಹಸಿರು. ಇದೇ ನಮ್ಮ ಸ್ಕೂಲಿನ ಗ್ರೌಂಡು. ಇದರಲ್ಲಿ ಎಷ್ಟು ನೆನಪುಗಳಿದ್ದಾವೆ ಅಂದರೆ ಮರೆಯೋಕ್ಕೆ ಆಗಲ್ಲ. ಇದೇ ವಾಲಿಬಾಲ್ ಕೋರ್ಟಲ್ಲಿ ನಾವು ಆವಾಗ ಸಾಕ್ಸ್ ಬಾಲ್ ಕಟ್ಕೊಂಡು ವಾಲಿಬಾಲ್ ಆಡ್ತಾ ಇದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು. ಆ ಡೇಸ್ ಇನ್ನು ಯಾವತ್ತೂ ಸಿಗಲ್ಲ ನಮಗೆ. ಇದು ನಮ್ಮ ಸ್ಕೂಲಿನ ಹಾಲು. ಇಲ್ಲೇ ನಮ್ಗೆ ಬಿಸಿ ಊಟ ಎಲ್ಲ ಇಲ್ಲೇ ಹಾಕ್ತಾಯಿದ್ರು. ನಮ್ಮ ಸುತ್ತಮುತ್ತಲಿನ ಊರಿನ ಜನರಿಂದ ಹಾಗೆ ಈ ಶಾಲೆನ ಗೌರವಿಸೋದ್ರಿಂದ ಈ ಶಾಲೆ ಉಳಿಯುತ್ತೆ. ಯಾಕಂದರೆ ಈ ಶಾಲೆ ಇತಿಹಾಸ ಆಗಿರೋದ್ರಿಂದ ಈ ಶಾಲೆನ ನಾವುಗಳೇ ಉಳಿಸ್ಬೇಕು, ಹಾಗೆ ಬೆಳೆಸ್ಬೇಕು. ಇದರಿಂದ ಲಾಭ ಮಾಡಿಕೊಡೋದ್ರಿಂದ ಶಾಲೆ ಉಳಿಯಲ್ಲ ಯಾವಾಗಲೂ. ನಾವೊಂದು ಸ್ವಲ್ಪ ಜನ ಇದ್ವಿ 10thಲ್ಲಿ ಓದ್ತಿರ್ಬೇಕಾದ್ರೆ, ಸ್ಪೆಷಲ್ ಕ್ಲಾಸ್ ಸ್ಟೂಡೆಂಟ್ಸ್. ನಮ್ಮನ್ನು ಈ ರೂಮಿಗೆ ಹಾಕ್ಬಿಟ್ಟು ಸ್ಪೆಷಲಾಗಿ ಕೇರ್ ಮಾಡ್ತಾಯಿದ್ರು. ತೋರಿಸ್ತೀನಿ ನೋಡಿ ಆ ರೂಮು. ಇದೇ ಆ ರೂಮು. ನಮ್ಮನ್ನು ತುಂಬ ಸ್ಪೆಷಲಾಗಿ ಕೇರ್ ಮಾಡ್ತಾಯಿದ್ದ ರೂಮ್ ಇದು. ಹೆಂಗೆ ಅಂದರೆ ಬೆಳಿಗ್ಗೆ 4 ಗಂಟೆಗೆ ಏಳಿಸ್ತಾಯಿದ್ರು, ಓದಿಸ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಆ ಲೈಫು.
ನಮಗೆ ಎಕ್ಸಾಮ್ ಇರೋ ಟೈಮಲ್ಲಿ ಈ ಥರ ಬೆಂಚ್ನ ಜೋಡಿಸೋದೇ ಒಂದು ಮಜಾ. ಹೆಸರೇನು?
ವಿನೀಶ್.
ನಿನ್ನ ಹೆಸರು?
ವಿದೀಶ್.
ನಿನ್ನ ಹೆಸರು?
ತೇಜಸ್.
ತೇಜಸ್ ಗೊತ್ತು ನನಗೆ, ಚಂದ. ಎಷ್ಟನೇ ಕ್ಲಾಸ್ ನೀನು?
ನಾನು ಮೂರನೇ ಕ್ಲಾಸು.
ಮೂರನೇ ಕ್ಲಾಸಾ? ನೀನು?
ಮೂರನೇ ಕ್ಲಾಸ್.
ನೀನು?
ಫೋರ್ತ್.
ಫೋರ್ತಾ? ಇವಾಗೆಲ್ಲ ಇಷ್ಟೊಂದು ಸದ ಬೆಳೆದಿದೆ, ಆದರೆ ನಾವೆಲ್ಲ ಇದ್ದಾಗ ಇಲ್ಲಿ ತರಕಾರಿ ಎಲ್ಲ ಬೆಳೀತಾ ಇದ್ವಿ. ಈ ಮೆಟ್ಲನ್ನ ಒಬ್ಬೊಬ್ರು ಗುಡಿಸ್ಬೇಕಾಗಿತ್ತು. ಅದು ಪ್ರೇಯರ್ ಮಾಡ್ತಿದ್ರಲ್ಲ, ಅವಾಗಲೇ ನಾವು ಗುಡ್ಸಕ್ಕೆ ಹೋಗ್ತಾ ಇದ್ದಿದ್ದು. ನಮ್ಮ ಸುತ್ತಮುತ್ತ ಹಲವಾರು ಊರಿನಲ್ಲಿ ಪ್ರೈಮರಿ ಶಾಲೆ ಇದೆ. ನಾನೊಂದು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಆಫ್ಟರ್ 7th complete ಆದಮೇಲೆ ಈ ಥರ ಶಿಕ್ಷಣ ಮತ್ತು ಶಿಸ್ತಿಗೆ ಒತ್ತು ಕೊಡೋ ಈ ಥರ ಸ್ಕೂಲಿಗೆ ಮಕ್ಕಳನ್ನ ಸೇರಿಸಿ ಯಾವಾಗ. ಯಾಕಂದರೆ ಇಲ್ಲಿ ಸಿಗೋ ಶಿಕ್ಷಣ ತುಂಬ ಚೆನ್ನಾಗಿದೆ, ಹಾಗೆ ಮಕ್ಕಳನ್ನ ಬೇರೆ ಲೆವೆಲ್ಗೆ ಕರ್ಕೊಂಡೋಗುತ್ತೆ. ಶಿಕ್ಷಣವನ್ನೇ ಬಿಸ್ನೆಸ್ ಮಾಡಿಕೊಂಡ ಇವಾಗಿನ ಹಲವಾರು ಸಂಸ್ಥೆಗಳಲ್ಲಿ ಶಿಕ್ಷಣವನ್ನು ಸಂಸ್ಕೃತಿ ಮತ್ತು ಶಿಸ್ತಿಗೆ ಮುಡುಪಾಗಿಟ್ಟ ಸ್ಕೂಲು ನಮ್ಮದು. ಈಗ ಈ ಸ್ಕೂಲು ಅದರದ್ದೇ ಆದ ಆಧುನಿಕತೆಯಿಂದ ಹೊಸ ರೂಪ ಪಡ್ಕೊಂಡಿದೆ. ಆದರೆ ನಾವು ನಾವಾಗಿದ್ದ ದಿನಗಳನ್ನ ಎಂದಿಗೂ ಅಳ್ಸೋಗಕ್ಕೆ ಬಿಟ್ಟಿಲ್ಲ.